ಯಾವಾಗ ಇಬ್ರು ರೈತರು ಹೊಲದೊಳಗ ಕೆಲಸ ಮಾಡುವಂತ ಸಂದರ್ಭದೊಳಗ ಹಿಂಗ ಕೆಲಸ ಮಾಡುವಾಗ ಏನೋ ಒಂದು ಅಗ್ಯಾಕತ್ತಿದ್ರು. ಅಗಿಯುವಂತ ಸಂದರ್ಭದೊಳಗ ಒಂದು ಟಣ್ಣ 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 ಅನ್ನುವಂತ ಒಂದು ಶಬ್ದ ಬರ್ತದ. ಯಾವಾಗ ಆ ಶಬ್ದವನ್ನ ಕೇಳಿಸ್ಕೊಳ್ತಾರ ಅವಾಗ ಅನ್ಕೊಂಡ್ರು ಅವ್ರ ರೈತರು, ಇಲ್ಲಿ ಏನೋ ಒಂದ್ ಐತ ಅಂತ ಅಂದ್ರು. ಇಲ್ಲಿ ಏನೋ ಒಂದ್ ಐತ್, ಬಂಗಾರದ ಹಂಡೆನ ಇದ್ದಂಗ ಐತಿ ಇಲ್ಲಿ, ಅದು ಸಿಕ್ತಂದ್ರ ಶಿವ ಶಿವ ನಮ್ಮ ಜೀವನ ಉದ್ಧಾರ ಆಗತ್ತಲ್ಲ, ನಾವು ಸೆಟ್ಲ್ ಹಾಕಿವಲ್ಲ. ಒಂದ್ ಸ್ವಲ್ಪ ಆಳವಾಗಿ ಹಡ್ಡಿದ್ರು ಅಲ್ಲೊಂದು ಬಂಗಾರದ ಹಂಡೆ ಇತ್ತು. ಏನಿತ್ರಿ? ಬಂಗಾರದ ಹಂಡೆ. ನಮ್ ನಿಮ್ಮ ಕೈಯ ಸಿಕ್ಕರೆ ಬಿಡ್ತೀವೇನ್ರಿ ನಾವು? ಆ ಯಾವ ಬಂದಿರ್ತಾನಲ್ಲ ಎದುರು, ಅವನ ಹೊಡೆದು ಹೋಗಿರ್ತಾನ ನಾವು ತಗೊಂಡ್. ನೋಡ್ರಿ, ಯಾವಾಗ ಬಂಗಾರದ ಹಂಡೆ ಆತನಿಗೆ ಸಿಕ್ತು, ಆ ಬಂಗಾರದ ಹಂಡೆ ಮಸ್ತ್ ತೊಳೆದ ನೋಡ್ರಿ, ಪಳ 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 ಹೊಳೆಯುವಂಗ ಬಂಗಾರದ ಹಂಡೆ ತೊಳೆದು ಅದನ್ನ ಕೈ ಒಳಗೆ ಇಟ್ಕೊಂಡು ಒಂದು ಕ್ಷಣ ನೋಡಿದ. ಅದನ್ನ ಹಿಂಗ ನೋಡಿದ ತಕ್ಷಣ ಅದರ ಮ್ಯಾಲ ಒಂದು ಅಕ್ಷರ ಬರ್ದಿತ್ತು. ಏನು ಬರ್ದಿತ್ತು ಅಂದ್ರೆ ಏಳು ಅನ್ನೋ ಒಂದು ಅಂಕೆ ಬರ್ದಿತ್ತು ಅದ್ರ ಮ್ಯಾಲೆ. ಏನು ಬರ್ದಿತ್ರಿ? ಏಳು ಅಕ್ಷರ ಬರ್ದಿತ್ತು. ಯಾವಾಗ ಅಂಕೆಯನ್ನ ನೋಡ್ತಾನ ಅವ ಅಂದ, ಇದ್ರ ಮ್ಯಾಲೆ ಏಳು ಬರ್ದಿತ್ತಂದ್ರೆ ಇದ್ರ ಕೆಳಗಿನವರ ಇದ್ರ ಮ್ಯಾಲಿನವರ ಇದ್ರೊಳಗೆ ಇರ್ಬೇಕಲ್ಲ ಅಂದ. ಏಳು ಅನ್ನೋ ಅಂಕಿ ಬರ್ದೈತಂದ್ರ ಆರು ಐದು ನಾಲ್ಕು ಮೂರು ಎರಡು ಒಂದರ ಇರ್ಬೇಕು, ಇರ್ಲಿಕ್ಕಂದ್ರೆ ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡರ ಇರ್ಬೇಕು. ಒಟ್ಟು ಇನ್ನೊಂದ್ ಸ್ವಲ್ಪ ಆಳವಾಗಿ ತೆಗಿಯೋಣ, ಅದ್ರ ಸಿಕ್ಕರ ಸಾಕ ಅಂತ ತಿಳ್ಕೊಂಡು ಮತ್ತೆ ಆಳವಾಗಿ ತೆಗಿಯಾಕತ್ತ ನೋಡ್ರಿ. ಬಂಗಾರದ ಹಂಡೆ ಮಾರಿದ್ರ ಕೋಟಿ ಕೋಟಿ ರೊಕ್ಕ, ಆರಾಮ್ ಹೋಗಿ ಸೆಟ್ಲಾಗಿ ಆರಾಮ್ ಜೀವನ ಕಳೆಯೋದು ಬಿಟ್ಟು ಹುಚ್ಚ ಇನ್ನೊಂದಕ್ಕಾಗಿ ಆಸೆ ಪಡಕತ್ತ ನೋಡ್ರಿ. ಯಾವಾಗ ಇನ್ನೊಂದರ ಕಡೆಗೆ ಹೋದ ಅದನ್ನ ದೂರ ಇಟ್ಟ ನೋಡ್ರಿ. ದೂರ ಇಟ್ಟ ಹೊಲದೊಳಗ ಆಳ್ ತೆಗಿಯಾಕತ್ತ. ಒಂದ್ ಕಡೆ ಹೆಂಡತಿ ರಾತ್ರಿಗೆದ್ದು ಫೋನ್ ಮಾಡಕತ್ತಾಳ, ಊಟಕ್ ಬರ್ತೀರೇನ್ರಿ, ನಂದು ಹೊಟ್ಟೆ ತುಂಬೈತ್, ನಾ ಹೊರಗ್ ಬಂದಿನ ದೋಸದದ್ದೀನಿ ಮಾಡ ಅನ್ನಕ್ಕೆ ಅನ್ನೋ. ಯಾಕಂದ್ರೆ ಇಲ್ಲಿ ಹಂಡೆ ತೆಗೆದ್ರೊಳಗ ಅದಾನ. ಯಾವಾಗ ಆಳವಾಗಿ ಮತ್ತೆ ತಗದ ಅದ್ರೊಳಗ ಮತ್ ಆರನ್ನು ಒಂದು ಟನ್ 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 ಬಂಗಾರದ ಹಂಡೆ ಹತ್ ನೋಡ್ರಿ. ಅದನ್ನು ತೆಗೆದ ಮ್ಯಾಲಿಟ್ಟ ಮತ್ ಹಡ ಆಳ ಹಡ್ಡಕತ್ತಾರಿ. ಅದ್ರೊಳಗ ಮತ್ತ ಐದನ್ನು ಅಂಕಿ ಸಿಕ್ತು. ಒಂದ್ ಮೂರ್ ಹಂಡೆ ತೆಗೆದು ಇಡುದ್ರೊಳಗ ಮೂರು ದಿನ ಕಳೆದು ಹೋಗಿದ್ದು ರೀ ಅವನು.
ಯಾವಾಗ ಮೂರ್ ಹಂಡೆ ಮ್ಯಾಲ ತೆಗೆದಿಟ್ಟ, ನಾಲ್ಕನೇ ಹಂಡೆ ಸಲುವಾಗಿ ಆಳ್ ತೆಗ್ಯಾಕತ್ತಿದ್ದ. ಅವನಿಗೆ ಬಹಳ ಸುಸ್ತಾದಂಗ ಆತ್ ನೋಡ್ರಿ, ಭಯಂಕರ ಸುಸ್ತಾಯ್ತು. ಇನ್ನು ಸಾಕ್ ನನಗ, ಇವು ಮೂರ್ ಹಂಡೆ ಮಸ್ತ್ ಮಾರಿ ಮಸ್ತ್ ವಿದೇಶದೊಳಗ ಜೀವನ ಕಟ್ಕೋಬೇಕು, ಮಸ್ತ್ ನಾ ಫ್ಲೈಟ್ ಒಳಗೆ ಓಡಾಡಬೇಕು, ಅರಮನೆ ಕಟ್ಟಬೇಕು, ಮಸ್ತ್ ಕಾರ್ ತರಬೇಕು, ಯಾರಿಗೂ ಇದು ಸಿಕ್ಕಿದ್ದು ಹೇಳಬಾರ್ದಂತ ತಿಳ್ಕೊಂಡು ಹೋಗಿ ಹಂಡೆ ನೋಡಕ್ ಹೊಕ್ಕನಂತ. ಯಾವಾಗ ಹಂಡೆ ಏನು ಮೂರ್ ಹಂಡೆ ತೆಗೆದಿಟ್ಟಿದ್ನಲ್ಲ, ಆ ಹಂಡೆ ನೋಡಕ್ ಹೊಕ್ಕನಂತ ಇದ್ದು ಮೂರ್ ಹಂಡೆನು ಕಳತನ ಆಗಿ ಹೋಗ್ಬಿಟ್ಟಿದ್ವು ಅಂತ ಹೇಳು. ಯಾವಾಗ ನಾವು ಅತಿಯಾಗಿ ಆಸೆ ಪಡಕ್ ಹೊಕ್ಕಿವಿ, ಇದ್ದಿದ್ದು ಕಳ್ಕೊತೀವಿ ನೋಡ್ರಿ. ಸುಮ್ ಒಂದ್ ಹಂಡೆ ಸಿಕ್ಕಾಗ ಸುಮ್ ತಗೊಂಡ್ ಹೋಗಿದ್ರ ಶಿವ ಶಿವ ದೇವ್ರ ನಿಂದ ಎಲ್ಲ ಅಂತ ದೇವ್ರ ಕೊಡ್ತೀನಿ. ಮನುಷ್ಯನ ಪರೀಕ್ಷೆ ಮಾಡ್ತಾನೆ ದೇವ್ರು ಒಂದೊಂದು ಸಲ. ದೇವರ ಪರೀಕ್ಷೆ ಒಳಗ ನಾವು ಗೆಲ್ಲಬೇಕಂತ, ಸೋಲಬಾರದಂತ. ಒಂದೊಂದು ಸಲ ಇಟ್ಟು ನೋಡ್ತಾನ್ರಿ, ಒಂದ್ ಲಕ್ಷ ರೂಪಾಯಿ ಇಡ್ತಾನ, ಒಂದು ಕೋಟಿ ರೂಪಾಯಿ ಇಡ್ತಾನ. ನೀವು ಆ ಪರೀಕ್ಷೆ ಒಳಗ ಬ್ಯಾಡಪ್ಪ ನನಗಿಟ್ಟ ಸಾಕಂತ ನೀವು ಗೆದ್ವಿ ಅಂದ್ರ ಭಗವಂತ ಬೇಡಿದ್ದನ್ನ ಕೊಡ್ತಾನಂತ. ಮನುಷ್ಯನಿಗೆ ದುರಾಸೆ ಅನ್ನೋದು ಬಾಳ್ ನೋಡ್ರಿ. ನಮಗ ಸ್ವಲ್ಪ ಒಂದು ಎರಡು ಓಲೆಗಳು ಎರಡು ಬಂಗಾರಗಳು ಕಂಡು ಅಂದ್ರ, ಒಂದು ಬಂಗಾರ ನಮಗ ಬಹಳ ಚಲೋ ಕೈಗೆ ಸಿಗುತ್ತಂದ್ರ ಅದನ್ನ ತಗೊಂಡು ಹೋಗ್ಬಿಡಂಗಿಲ್ಲ ನಾವು. ಇನ್ನೊಂದ್ರ ಮ್ಯಾಲ ಆಸೆ ಹುಟ್ಟುತ್ತದ ಮನುಷ್ಯನಿಗೆ, ಅದು ಬೇಕನ್ನಿಸ್ತದ.